ರಾಜ್ಯ ಸರ್ಕಾರ ಖಾಸಗಿ ಫೈನಾನ್ಸ್ಗಳಿಂದ ಸಾಲ ಪಡೆದಿರುವವರಿಗೆ ಮನೆಗಳ ಹತ್ತಿರ ಹೋಗಿ ಕಿರುಕುಳ ನೀಡಬಾರದು, ಫೋನ್ಗಳಲ್ಲಿ ನಿಂದಿಸಬಾರದು ಅಂತ ಸುಗ್ರೀವಾಜ್ಞೆ ಹೊರಡಿಸಿದ್ರು. ಮಾಲೂರು ತಾಲೂಕಿನಲ್ಲಿ ಬಜಾಜ್ ಕಂಪನಿಯ ಏಜೆಂಟ್ರಿಂದ ಸಾಲಗಾರರಿಗೆ ನೀಡುತ್ತಿರುವ ಮಾನಸಿಕ ಕಿರುಕುಳ ಮಾತ್ರ ತಪ್ಪಿಲ್ಲ. ಕಿರುಕುಳ ನೀಡುತ್ತಿರುವ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ರೂ ಕೂಡ, ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಮನವಿ ನೀಡಿದ್ರೂ ಕೂಡ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲವೆಂದು ಜೈ ಕನ್ನಡ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಚನ್ನಕಲ್ಲು ಗುರೇಶ್ ಎಂ ಆರೋಪಿಸಿದ್ದಾರೆ. ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ತಾಲೂಕಿನ ಮೈಲಾಂಡಹಳ್ಳಿ ಗ್ರಾಮದ ವೆಂಕಟೇಶಪ್ಪರವರ ಮಗ ವಿ ಹರೀಶ್ ರವರು ಬಜಾಜ್ ಫೈನಾನ್ಸ್ನಿಂದ ಒಂದು ಲಕ್ಷ ರೂಪಾಯಿ ವೈಯಕ್ತಿಕ ಸಾಲ ಪಡೆದಿದ್ದು, ಪ್ರತಿ ತಿಂಗಳು ಐದು ಸಾವಿರದ ಏಳ್ನೂರ ಇಪ್ಪತ್ಮೂರು ರೂಪಾಯಿ ಕಂತಿನ ಹಣ ಕಟ್ಟುತ್ತಾ ಬರುತ್ತಿದ್ದು, ಇದುವರೆಗೆ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹಣವನ್ನ ಕಟ್ಟಿದ್ದು, ಕೇವಲ ಆರ್ಥಿಕ ಸಮಸ್ಯೆಗಳಿಂದ ಕಳೆದ ಎರಡು ತಿಂಗಳಿನಿಂದ ಕಂತಿನ ಹಣ ಕಟ್ಟದಿದ್ದಕ್ಕೆ ಬಜಾಜ್ ಫೈನಾನ್ಸ್ನ ಏಜೆಂಟ್ಗಳು ಕರೆ ಮಾಡಿ ಅವಾಚ್ಯ ಮತ್ತು ಅಸಭ್ಯ ಮತ್ತು ಅಸಹ್ಯ ಪದಗಳನ್ನ ಬಳಸಿ ಬೈದು ತಮಗೆ ಅಪಮಾನ ಮಾಡಿದ್ದಾರೆ. ಇದರಿಂದ ಬೇಸತ್ತು ಹರೀಶ್ ಆತ್ಮಹತ್ಯೆಗೂ ಪ್ರಯತ್ನಿಸಿರುತ್ತಾರೆ ಅಂತ ವಿವರಿಸಿದ್ರು. ಪ್ರಕರಣದ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ನಮ್ಮ ಸಂಘಟನೆ ಮನವಿ ನೀಡಿದ್ದು, ಮಾಲೂರು ಪೊಲೀಸ್ ಠಾಣೆಯಲ್ಲಿ ಕಳೆದ ತಿಂಗಳು ಇಪ್ಪತ್ತೈದರಂದು ದೂರು ಸಲ್ಲಿಸಿದ್ರೂ ಕೂಡ ಪ್ರಕರಣದ ಬಗ್ಗೆ ಎಫ್ಐಆರ್ ದಾಖಲು ಮಾಡದೆ ಕೇವಲ ಎನ್ಸಿಆರ್ ನೀಡಿ ಯಾವುದೇ ಕ್ರಮ ಜರುಗಿಸದೆ ಅಸಡ್ಡೆ ವಹಿಸಿದ್ದಾರೆ ಅಂತ ದೂರಿದ್ರು. ಕೂಡಲೇ ಜಿಲ್ಲಾಡಳಿತ, ರಕ್ಷಣಾಧಿಕಾರಿಗಳು, ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡು ಮೊಬೈಲ್ ಮೂಲಕ ಕಿರುಕುಳ ನೀಡುತ್ತಿರುವ ಬಜಾಜ್ ಕಂಪನಿಯ ಏಜೆಂಟರುಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಸಾಲಗಾರನಿಗೆ ರಕ್ಷಣೆ ನೀಡುವುದಲ್ಲದೆ ಬಜಾಜ್ ಕಂಪನಿಗೆ ಸೂಕ್ತ ನಿರ್ದೇಶನ ನೀಡಿ ಬಾಕಿ ಇರುವ ಎರಡು ಕಂತಿನ ಹಣ ಕಟ್ಟಲು ಸಮಯ ಕೊಡಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ. ವರದಿ ಮಾಮಿ ಪ್ರಕಾಶ್, ಕೋಲಾರ, AB News Kannada.
ನನ್ನ ಹೆಸರು ಗುರೇಶ್ ಅಂತ, ಜೈ ಕನ್ನಡ ರಕ್ಷಣಾ ವೇದಿಕೆ ಕೋಲಾರ ಜಿಲ್ಲಾಧ್ಯಕ್ಷರು. ಏನಿವತ್ತು ಸುದ್ದಿ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಕಳೆದ ಒಂದು ವಾರದಿಂದ ಬಜಾಜ್ ಫೈನಾನ್ಸ್ನವರು ಮಾಲೂರು ತಾಲೂಕು ಮೈಲಾಂಡಹಳ್ಳಿ ಗ್ರಾಮದ ಯುವಕನನ್ನು ಫೋನ್ ಮಾಡಿ, ಅಂದರೆ ರಿಕವರಿ ವಿಚಾರದಲ್ಲಿ ನಿನಗೆ ದುಡ್ಡು ಕೊಟ್ಟಿದ್ದೀವಿ ಒಂದು ಲಕ್ಷ ಹದಿನಾಲ್ಕು ಸಾವಿರ, ಅದನ್ನು ರಿಕವರಿ ದುಡ್ಡಲ್ಲಿ ವಾಪಸ್ ಕೊಡು ಅಂತ ಕೇಳಿದಾಗ ಈ ಹುಡುಗ ಒಂದು ಲಕ್ಷ ಮೂವತ್ತೆಂಟು ಸಾವಿರ ವಾಪಸ್ ಕಟ್ಟಿರ್ತಾನೆ. ಕಳೆದ ಒಂದು ಎರಡು ತಿಂಗಳಿಂದ ಅವನಿಗೆ ಏನೋ ಸಮಸ್ಯೆ ಇರೋದ್ರಿಂದ ಅವನು ಕಟ್ಟಿರಲಿಲ್ಲ. ಈ ವಿಚಾರವಾಗಿ ನಮ್ಮ ಮಾಲೂರು ಪೊಲೀಸ್ ಠಾಣೆ ಮತ್ತು ನಮ್ಮ ಜ ಕೋಲಾರ ಜಿಲ್ಲಾಧಿಕಾರಿ ಆಫೀಸು ಮತ್ತು ಎಸ್ ಪಿ ಆಫೀಸಲ್ಲಿ ಕೂಡ ಕಂಪ್ಲೇಂಟ್ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಮೇಲೆ ಎಫ್ I R ಕೂಡ ಮಾಡಿದ್ದಾರೆ. ಈಗ ನಮಗೆ ಇನ್ನೂ ನ್ಯಾಯ ಸಿಗಲಿಲ್ಲ, ಅಂದರೆ ಅವನ್ನ ಹಿಡಿಯೋಂಥ ಕೆಲಸ ಮಾಡಲಿಲ್ಲ. ನಮಗೆ ಮೋಹನಣ್ಣವರು ಭರವಸೆ ಕೊಟ್ಟಿದ್ದಾರೆ, ಅವ್ನು ಹಿಡಿದೇ ಹಿಡಿದೀವಿ ಅಂತ. ಈಗ ನಮ್ಗೆ ಒಂದೇ ನ್ಯಾಯ ಬೇಕಿರೋದೇನಪ್ಪ ಅಂತಂದರೆ, ಇವನಿಗೆ ತುಂಬ ಹೀನಾಯವಾಗಿ ಅವನ ಕುಟುಂಬವನ್ನು ತುಂಬ ಕೆಟ್ಟದಾಗಿ, ಅಂದರೆ ಇವನು ಅವರ ಮಗ ಅವ್ರ ಹೆಂಡತಿ ಡೆಲಿವರಿ ಟೈಮಲ್ಲಿ ಅಲ್ಲಿ ಪಕ್ಕದಲ್ಲಿರ್ಬೇಕಾದ್ರೆ ನಿನ್ನ ಹೆಂಡ್ತಿನ ಕಳಿಸ್ಕೊಡು, ನಿಮ್ಮ ಅಮ್ಮನ ಕಳಿಸ್ಕೊಡು, ಕೆಟ್ಟ ಕೆಟ್ಟದಾಗಿ ತುಂಬ ಹೀನಾಯವಾಗಿ ಬೈದಿರ್ತಾನೆ. ಈಗ ನಮ್ಮ ಹೋರಾಟ ಇಷ್ಟೇ, ಇವನಿಗೆ ಅವನು ಯಾವನು ಲೋಫರ್ ಫೋನ್ ಮಾಡಿ ಬೈದಿದ್ದಾನೋ ಅವನನ್ನು ನಮಗೆ ಒಪ್ಪಿಸ್ಬೇಕು ಅಥವಾ ಅವನಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮದು ಉದ್ದೇಶ. ಜೊತೆಲಿ ಇವನೇನು ಒಂದು ಲಕ್ಷ ನಲ್ವತ್ತು ಸಾವಿರ ಅವ್ರಿಗೂ ಕಟ್ಟಿದ್ದಾನೆ, ಕಟ್ಟಿರೋಕೆ ಸಂಬಂಧಪಟ್ಟಂಗೆ ಎಲ್ಲ ದಾಖಲೆಗಳಿದೆ. ಪ್ರತಿ ತಿಂಗಳು ಅವ್ರ ಮನೆ ಹತ್ರ ಯಾರೋ ಒಬ್ರು ಬರ್ತಾನೆ, ಏಜೆಂಟು, ನಾನು ಏಜೆನ್ಸಿ ಅವನು, ನಂಗೆ ದುಡ್ಡು ಕೊಡು ಅಂತ ಹೇಳ್ತಾನೆ, ದುಡ್ಡು ಕೊಡ್ತಾರೆ, ಕ್ಯಾಶ್ ರೂಪದಲ್ಲಿ ಕೂಡ ಕೊಡ್ತಾರೆ, ಮತ್ತು ಫೋನ್ಪೇ ಮುಖಾಂತರನೂ ಕೊಡ್ತಾರೆ. ಆದರೆ ಅವರು ತಕೊ ದುಡ್ಡು ತಗೊಂಡೋದರು ಬಜಾಜ್ ಈ ಒಂದು ಇವ್ರದ್ದು ಒಂದು ಅಪ್ಲಿಕೇಶನ್ ಇದೆ, ಆ ಬಜಾಜಲ್ಲಿ ಅಪ್ಡೇಟ್ ಮಾಡಿರಲ್ಲ. ಅವರು ತಪ್ಪಿಟ್ಕೊಂಡು ಇವನ್ನ ತಪ್ಪು ದೂರ್ಸಲು ತಪ್ಪಿದೆ. ಹಂಗಾಗಿ ಅವರ ಯಾರ್ಯಾರು ಇದರಲ್ಲಿ ಪಾಲಾಗಿರ್ತಾರೋ ಅವ್ರ ಮೇಲೆ ಕಠಿಣ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಕಠಿಣವಾಗಿ ಇವನಿಗೆ ಅವ್ರಿಗೆ ಶಿಕ್ಷೆ ಕೊಡಬೇಕು, ಇವನಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ. ಈಗ ಇಪ್ಪತ್ತೈದನೇ ತಾರೀಕು ಎಫ್ I R ಮಾಡಿದ್ದಾರೆ. ಇವತ್ತು ಮಾರ್ಚ್ ಒಂದು, ಅಂದರೆ ಐದು ದಿನ ಆಗಿದೆ. ಇಲ್ಲಿವರೆಗೂ ಕೂಡ ಅವನು ಯಾರೋ ಅವನು ಫೋನ್ ಮಾಡಿ ಮಾತಾಡಿದ್ದಾನೋ ಅವನ್ನ ಇನ್ನೂ ಹಿಡ್ದಿಲ್ಲ. ನಮ್ಗೆ ಭರವಸೆ ಅಂತ ಕೊಟ್ಟಿದ್ದಾರೆ, ಅವ್ನು ಖಂಡಿತ ಹಿಡ್ದೇ ಹಿಡ್ತೀವಿ ಅಂತ. ಇವನಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಒತ್ತಾಯ ಅಷ್ಟೇ.
ಈಗ ಮುಂದಿನ ನ್ಯಾಯ ಸಿಗದ್ರೆ ನಿಮ್ಮ ನೆಕ್ಸ್ಟ್ ಹೋರಾಟ ನಿಮ್ಮದು ಹೋರಾಟ ವತಿಯಿಂದ.
ಒಂದು ವೇಳೆ ಒಂದು ವೇಳೆ ಇವನಿಗೆ ನ್ಯಾಯ ಸಿಗದೆ ಹೋದಲ್ಲಿ ಕೋಲಾರ ಜಿಲ್ಲಾ ಕಮಿಟಿ ಮತ್ತು ಮಾಲೂರು ತಾಲೂಕು ಕಮಿಟಿ ವತಿಯಿಂದ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಬೇಕಾಗುತ್ತೆ. ಇದು ಎಚ್ಚರಿಕೆ ಅಂತ ಕೂಡ ಅನ್ಕೋಬೋದು ನೀವು. ಹಾಗಾಗಿ ಇವನಿಗೆ ನ್ಯಾಯ ಕೊಡಲೇಬೇಕು, ನ್ಯಾಯ ಸಿಗಲೇಬೇಕು. ಅಲ್ಲಿವರೆಗೂ ನಾವು ಇದನ್ನು ಕೈ ಬಿಡುವಂಥ ಮಾತೇ ಇಲ್ಲ. ಆಮೇಲೆ ಇನ್ನೊಂದು ಆಮೇಲೆ ಇನ್ನೊಂದು ಮುಖ್ಯ ವಿಷಯ ಏನಪ್ಪ ಅಂತಂದರೆ, ಇವನು ಪ್ರತಿ ತಿಂಗಳು ಏನು ಮಾಡಿರ್ತಾನೆ, ಮೂರು ಸಾವಿರ, ನಾಲ್ಕು ಸಾವಿರ, ಒಂದು ಸಾವಿರ ಈ ಥರ ಪ್ರತಿ ತಿಂಗಳು ಅವ್ರ ಅಕೌಂಟ್ಗೆ ಹಾಕ್ತಾ ಇರ್ತಾನೆ. ನೋಡಿ, ನೀವೇ ನೋಡ್ಬೋದು, ಟಿ ವಿ ಎಸ್ ರಾಕಿ ಮತ್ತು ಅರುಣ್ ಎಚ್ ಎಮ್ ಅಂತ, ಅದೇ ರೀತಿ ಮತ್ತು ಟಿ ವಿ ಎಸ್ ರಾಕಿ ಐದು ಸಾವಿರ, ಏಳು ಸಾವಿರ, ಐದು ಸಾವಿರ, ನಾಲ್ಕು ಸಾವಿರ ಈ ಥರ ಪ್ರತಿ ತಿಂಗಳು ಅಂದರೆ ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಫೋನ್ಪೇ ಮುಖಾಂತರ ಪೇಮೆಂಟ್ ಮಾಡಿದ್ದಾನೆ. ಸಂಬಂಧಪಟ್ಟಂಗೆ ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡಿ ಇಟ್ಕೊಂಡಿದ್ದಾನೆ. ನಮ್ಮ ಧ್ಯೇಯ ಒಂದೇ, ದಯವಿಟ್ಟು ಇಂಥ ಬಡಪಾಯಿಗಳ ಮೇಲೆ ನೀವು ಯಾರೋ ಫೋನ್ ಮಾಡಿ ದುಡ್ಡು ಕೇಳೋ ರೀತಿ ಕೇಳಿ, ನೀವು ಕೊಟ್ಟಿರ್ತೀರ, ಸಾಲ ರೂಪದಲ್ಲಿ ಕೊಟ್ಟಿರ್ತೀರ, ನೀವು ಕೇಳೋದು ತಪ್ಪು ಅಂತ ನಾವು ಹೇಳ್ತಿಲ್ಲ. ಅದು ಕೇಳೋದಕ್ಕೂ ಒಂದು ರೀತಿ ನೀತಿ ಅಂತ ಇರುತ್ತೆ. ಅಪ್ಪ ದುಡ್ಡು ಕಟ್ಟು ತಗೊಂಡಿದ್ಯಾ, ಸಾಲದ ರೂಪದಲ್ಲಿ ತಗೊಂಡಿದ್ಯಾ, ಕೊಡಿ ಅಂತ ಕೇಳೋದಕ್ಕೊಂದು ನ್ಯಾಯ ಇರುತ್ತೆ. ಅಮ್ಮ ಅಕ್ಕ ನಿನ್ನ ಹೆಂಡತಿ ಅಂತ ಕೇಳಿ ತಗೊಳ್ಳೋದು ಒಂಥರ ಇರುತ್ತೆ. ಹಂಗಾಗಿ ಅದು ಯಾರೇ ಆಗಿರಲಿ, ಅವನು ಎಷ್ಟೇ ಬಲಿಷ್ಠವಾಗಿರಲಿ, ಅವನನ್ನು ಹಿಡಿದುಬಿಟ್ಟು ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕು. ಅವನ ಮೇಲೆ ಕಠಿಣವಾದ ಕಠಿಣ ರೀತಿಯಲ್ಲಿ ಶಿಕ್ಷೆನ ಅವನಿಗೆ ಒಳಪಡಿಸ್ಬೇಕು ಅಂತ ನಮ್ಮ ಜೈ ಕನ್ನಡ ರಕ್ಷಣಾ ವೇದಿಕೆ ಕೋಲಾರ ಜಿಲ್ಲಾ ಕಮಿಟಿ ವತಿಯಿಂದ ಒತ್ತಾಯ ಮಾಡ್ತಿದ್ದೀವಿ.
ಮೈಲೆಂಡ್ ಮಾಲೂರು ತಾಲೂಕು ಮೈಲಾಂಡಹಳ್ಳಿ ವಿಲೇಜ್ ಗ್ರಾಮಾಂತರ ಹರೀಶ್ ನಮ್ಮ ಹೆಸರು. ಮೈಲಾಂಡಹಳ್ಳಿನಿಂದ ಬಜಾಜ್ ಫೈನಾನ್ಸ್ ಅವರು ಜಾಸ್ತಿ ಅವಶ್ಯ ಶಬ್ದಗಳಿಂದ ಮಾತಾಡಿ ಜಾಸ್ತಿ ನೊಂದು ಬೆಂದೋಗಿದ್ದೀನಿ. ಈ ಮನೆ ಹತ್ರ ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ, ಹತ್ತು ಗಂಟೆ ರಾಕಿ, ಅರುಣ್, ಮಣಿ, ಮುರಳಿ ಮತ್ತು ಬಾಬು ಅನ್ನೋರೆಲ್ಲ ಬಂದು ದೌರ್ಜನ್ಯ ಮಾಡಿ ಬಜಾಜ್ ಫೈನಾನ್ಸಲ್ಲಿ ಹೊಡೆಯೋಕ್ಕೆ ಬಂದಿದ್ದಾರೆ ಆಫೀಸ್ ಒಳಗಡೆ. ಅದಕ್ಕೆ ಕಾನೂನು ರೀತಿ ಕ್ರಮ ತಗೊಬೇಕಂತ ಪೊಲೀಸವ್ರಿಗೆ ಮನವಿ ಮಾಡ್ತಾಯಿದ್ದೀನಿ. ಅದರಿಂದ ನನಗೆ ನ್ಯಾಯ ಬೇಕಂತ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ತಾಯಿದ್ದೀನಿ.
ನಿಮಗೆ ನ್ಯಾಯ ಸಿಗದೆ ಏನು ಮಾಡಕ್ಕೆ, ಮುಂದೆ ಏನು ಮಾಡ್ತೀರಾ?
ಹೋರಾಟ ಮಾಡ್ತೀನಿ, ಹೋರಾಟ ಮಾಡೇ ಮಾಡ್ತೀನಿ. ರಕ್ಷಣಾ ವೇದಿಕೆ ಗುರೇಶ್ ಅವರನ್ನು ನಂಬಿಕೊಂಡು ಮುಂದೆ ಕಾನೂನು ರೀತಿ ಕ್ರಮ ಜರುಗಿಸ್ಕೋಬೇಕಾಗಿ ವಿನಂತಿ ಮಾಡುತ್ತಾ ಇದ್ದೀನಿ.
ತಲೆ ಕೆಡ್ಸ್ಕೊಂಡಿರಲ್ಲ.
ಒಂದು ಹದಿನೈದು ದಿನಗಳಿಂದ ಹೋರಾಟ ಮಾಡ್ತಾಯಿದ್ದೀನಿ. ಮಾ ಕೋಲಾರ ಜಿಲ್ಲಾಧಿಕಾರಿ ಪೊಲೀಸು ಕಡೆ ಅಲ್ಲೆಲ್ಲ ಹೋಗಿ ಮಾತಾಡಿ ನನಗೆ ನ್ಯಾಯ ಸಿಗಲಿಲ್ಲ ಅಂದರೆ.